ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಮಹಾಭಾರತದ ಆದಿ ಪರ್ವದಲ್ಲಿ ಏಲಾಪುತ್ರನೆಂಬ ನಾಗನ ಭಾಷಣವು, ದೇವ ಬ್ರಹ್ಮ ಸಂವಾದದಲ್ಲಿ ಆಸ್ತೀಕನ ಉತ್ಪತ್ತಿ ಕಥನವು ಎಂಬ ಮೂವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಸರ್ಪಗಳೆಲ್ಲ ಹೀಗೆ ತಮ್ಮ ಹೀಗೆ ಹಾಗೆಂದು ತಮ್ಮ ತಮಗೆ ತೋರಿದಂತೆ ನಾನಾ ವಿಧವಾಗಿ ಹೇಳಿದ ಮಾತುಗಳನ್ನು ವಾಸುಕಿಯ ಅಭಿಪ್ರಾಯವನ್ನು ಕೇಳಿದ ಮೇಲೆ ಏಲಾಪುತ್ರನೆಂಬ ನಾಗನು ಆ ಸಭೆಯವರನ್ನು ಕುರಿತು, ಓ ಮಹನೀಯರೇ, ಓ ನಾಗರಾಜ, ನೀ ನಾನು ಮೊದಲೇ ನನ್ನ ಬುದ್ಧಿಗೆ ತೋರಿದುದನ್ನು ಸೂಚಿಸಿರುವೆನು. ಎಲೈ ನಾಗಶ್ರೇಷ್ಠರೇ, ನಿಮಗೆ ಅದು ಸರಿಯಲ್ಲವೆಂದು ತೋರಿದರೆ, ಪ್ರಭು, ನಿನಗೂ ಅದು ಹಾಗೆಯೇ ಅಸಮ್ಮತವಾದರೆ ನಿಮ್ಮ ಇಷ್ಟದಂತೆ ನಡೆಸಬಹುದು. ನನಗೇನೋ ಈಗಲೂ ಅದೇ ಆಲೋಚನೆಯು ನೆನಪಿಗೆ ಬರುತ್ತಿದೆ. ಅದನ್ನು ನಾನು ಯಥಾವಸ್ಥಿತವಾಗಿ ವಿವರಿಸಿ ಹೇಳುವೆನು, ಕೇಳಿರಿ. ನಮಗೆ ಯಾವನಿಂದ ಈ ಮಹಾಭಯ ಉಂಟಾಗಿದೆಯೋ ಆ ಜನಮೇಜಯರಾಜನು ಈಗ ನಾವೆಲ್ಲರೂ ಯೋಚಿಸಿದಂಥವನಲ್ಲ. ಈ ಉಪಾಯಗಳೊಂದು ಅವನಲ್ಲಿ ಸಾಗಲಾರವು. ಅವ ಇವಕ್ಕೆಲ್ಲ ಹೆದರಿ ಅವನು ಯಾಗವನ್ನು ನಿಲ್ಲಿಸುವ ಹಾಗೂ ಇಲ್ಲ. ಓ ನಾಗರಾಜ, ಈ ಲೋಕದಲ್ಲಿ ದೈವದಿಂದ ಹತನಾದವನು ತಿರುಗಿ ದೈವವನ್ನೇ ಆಶ್ರಯಿಸಬೇಕಲ್ಲದೆ ಬೇರೆ ಮಾರ್ಗವಿಲ್ಲ. ಎಲೈ ನಾಗಶ್ರೇಷ್ಠರೇ, ಓ ಪ್ರಭು ವಾಸುಕಿ, ಮತ್ತೊಂದು ವಿಷಯವನ್ನು ಹೇಳುವೆನು, ಕೇಳಿರಿ. ನಮಗೇನೋ ಭಯಂಕರವಾದ ಈ ಭಯವು ಪ್ರಾಪ್ತವಾಗಿದೆ. ಇದು ದೈವದಿಂದಲೇ ಉಂಟಾದುದು. ದೈವವೇ ಅದನ್ನು ತಪ್ಪಿಸಬೇಕು. ಹೀಗೆ ತಾಯಿಯು ನಮಗೆ ಶಾಪವನ್ನು ಕೊಟ್ಟೊಡನೆ ನಾನು ಭಯದಿಂದ ತಾಯಿಯ ತೊಡೆಯನ್ನೇರಿ ಕುಳಿತೆನು. ಆಗ ದೇವತೆಗಳು ನಮ್ಮ ತಾಯಿಯ ಕ್ರೂರ ಶಾಪವನ್ನು ಕೇಳಿ, ಸರ್ಪ ಜಾತಿಯೇ ಕ್ರೂರವಾದುದು, ಅದರಲ್ಲಿಯೂ ನಾಗಸ್ತ್ರೀಯರು ಬಹು ಕ್ರೂರರು ಎಂದು ಹೇಳಿದುದನ್ನು ನಾನು ಕೇಳಿದೆನು. ಆಮೇಲೆ ಆ ದೇವತೆಗಳು ಮಾತೃಶಾಪದಿಂದ ತಪಿಸುತ್ತಿರುವ ಸರ್ಪಗಳಲ್ಲಿ ದಯೆಯಿಂದ ಅವುಗಳ ಕ್ಷೇಮಕ್ಕಾಗಿ ತಾವೇ ಬ್ರಹ್ಮನ ಬಳಿಗೆ ಹೋಗಿ ಹೀಗೆಂದು ಪ್ರಾರ್ಥಿಸಿದರು. ಓ ಪಿತಾಮಹ, ಕ್ರೂರ ಸ್ವಭಾವವುಳ್ಳ ಆ ಕದ್ರು ಒಬ್ಬಳು ಹೊರತು ಬೇರೆ ಯಾವಳು ತಾನೇ ತನ್ನ ಮಕ್ಕಳಿಗೆ ನಿನ್ನ ಕಣ್ಣ ಮುಂದೆ ಅಂತಹ ಕ್ರೂರ ಶಾಪವನ್ನು ಕೊಡುವಳು? ಅವಳ ಮಾತು ಹಾಗಿರಲಿ, ನೀನು ಅದನ್ನು ಸರಿ ಸರಿ ಎಂದು ಅನುಮೋದಿಸಿದೆಯಲ್ಲವೇ? ಅವಳನ್ನು ನೀನು ತಡೆಯದಿದ್ದುದಕ್ಕೆ ಕಾರಣವೇನು? ಅದನ್ನಾದರೂ ನಮಗೆ ತಿಳಿಸು ಎಂದನು. ಆಗ ಬ್ರಹ್ಮನು, ಎಲೈ ದೇವತೆಗಳಿರ, ಸರ್ಪ ಜಾತಿಗಳು ಬಹಳವಾಗಿ ಹೆಚ್ಚಿ ಹೋದವು. ಅವು ಸ್ವಭಾವದಲ್ಲಿಯೂ ಆಕಾರದಲ್ಲಿಯೂ ಭಯಂಕರಗಳು, ಕ್ರೂರವಾದ ವಿಷವನ್ನು ಕಕ್ಕುತ್ತಿರುವವು. ಆದುದರಿಂದ ಪ್ರಜೆಗಳಿಗೆ ಅಪಾಯ ಉಂಟಾಗಬಾರದೆಂದು ಲೋಕಹಿತವನ್ನು ಕೋರಿಯೇ ನಾನು ಸುಮ್ಮನಿದ್ದೆನು. ವಿಷವನ್ನು ಕಕ್ಕುತ್ತಾ ಇತರ ಪ್ರಾಣಿಗಳನ್ನು ಕಚ್ಚಿ ಕೊಲ್ಲುವ ಪಾಪ ಸ್ವಭಾವವುಳ್ಳ ಸರ್ಪಗಳಿಗೆ ನಾಶವುಂಟಾಗದೆ ತೀರದು. ಧರ್ಮ ನಿರತನಾದವರಿಗೆ ಅದರಿಂದೇನು ಅಪಾಯ ಉಂಟಾಗ ಅಪಾಯವಾಗದು. ಆದರೆ ಆ ಸರ್ಪಗಳಿಗೆ ಅನುಕೂಲ ಕಾಲವು ಬಂದಾಗ ಈ ಮಹಿ ಭಯದಿಂದ ಮುಕ್ತ ಮುಕ್ತ ಹೊಂದುವ ಮುಕ್ತಿ ಹೊಂದುವುದಕ್ಕೂ ಮಾರ್ಗವುಂಟು. ಅದನ್ನು ನಿಮಗೆ ಈಗಲೇ ಹೇಳುವೆನು. ಯಾಯಾವರರೆಂಬ ಋಷಿಗಳ ಕುಲವೊಂದುಂಟು. ಅಂದರೆ ನಿಂತಲ್ಲಿ ನಿಲ್ಲದೆ ಯಾವಾಗಲೂ ಸಂಚರಿಸುತ್ತಿರುವ ಋಷಿಗಳಿಗೆ ಹೀಗೆ ಯಾಯಾವರರೆಂದು ಹೆಸರು. ಆ ಋಷಿಕುಲದಲ್ಲಿ ಮಹಾ ತಪಸ್ವಿಯು ಜಿತೇಂದ್ರಿಯನು ಬಹಳ ಬುದ್ಧಿವಂತನೂ ಆದ ಜರತ್ಕಾರುವೆಂಬ ಮಹರ್ಷಿಯೊಬ್ಬನು ಹುಟ್ಟುವನು. ಆ ಜರತ್ಕಾರುವಿಗೆ ತಪೋಧನನಾದ ಆಸ್ತೀಕನೆಂಬ ಪುತ್ರನೊಬ್ಬನಾಗುವನು. ಅವನು ಸರ್ಪಗಳಿಗೆ ನಾಶಕಾಲ ಉಂಟಾದಾಗ ಆ ಸರ್ಪಯಾಗವನ್ನು ನಿಲ್ಲಿಸುವನು. ಆ ಕಾಲದಲ್ಲಿ ಅನೇಕ ಕ್ರೂರ ಸರ್ಪಗಳೆಲ್ಲವೂ ನಷ್ಟವಾಗಿ ಧರ್ಮಿಷ್ಠಗಳಾದ ಸರ್ಪಗಳು ಮಾತ್ರ ಅಪಾಯದಿಂದ ತಪ್ಪಿ ಬರುವವು ಎಂದನು. ಆಗ ದೇವತೆಗಳು, ಓ ಪಿತಾಮಹ, ಮಹಾತ್ಮನಾದ ಆಸ್ತೀಕನನ್ನು ಪಡೆಯತಕ್ಕ ಜರತ್ಕಾರುವಿಗೆ ಪತ್ನಿಯಾವಳು, ಅವಳ ಹೆಸರೇನು ಎಂದರು. ಅದಕ್ಕೆ ಆ ಬ್ರಹ್ಮನು, ವಾಸುಕಿಯ ಸಹೋದರಿಯಾದ ಕನ್ಯೆಯೊಬ್ಬಳು ಆಗಲೇ ಹುಟ್ಟಿರುವಳು. ನಾಗರಾಜನಾದ ವಾಸುಕಿಯು ಆ ಕನ್ಯೆಯನ್ನು ಜರತ್ಕಾರುವಿಗೆ ಕೊಟ್ಟು ವಿವಾಹ ಮಾಡುವನು. ಆ ಕನ್ಯೆಗೂ ಜರತ್ಕಾರುವೆಂದೇ ಹೆಸರು. ಜರತ್ಕಾರುವು ತನ್ನ ಹೆಸರುಳ್ಳ ಅದೇ ಪತ್ನಿಯಲ್ಲಿ ವೇದವೇದಾಂಗ ಪಾರಂಗತನಾದ ಪುತ್ರನನ್ನು ಪಡೆಯುವನು ಎಂದನು. ಆಗ ದೇವತೆಗಳು ಸರಿ ಸರಿ ಎಂದು ಬ್ರಹ್ಮದೇವನಿಗೆ ನಮಸ್ಕರಿಸಿ ಹೊರಟು ಹೋದರು. ಬ್ರಹ್ಮನು ತನ್ನ ಸ್ಥಾನಕ್ಕೆ ಹಿಂತಿರುಗಿದನು. ಆದುದರಿಂದ ಓ ವಾಸುಕಿ, ಜರತ್ಕಾರುವೆಂಬ ನಿನ್ನ ಸಹೋದರಿಯುಂಟಲ್ಲವೇ, ಅವಳನ್ನು ನೀನು ಮುಂದೆ ಜರತ್ಕಾರುವೆಂಬ ಮಹರ್ಷಿಯು ನಿನ್ನಲ್ಲಿ ಭಿಕ್ಷೆ ಬೇಡಲು ಬಂದಾಗ ಅವನಿಗೆ ಭಿಕ್ಷುರೂಪವಾಗಿಯೇ ಕೊಟ್ಟು ಸರ್ಪಗಳ ಭಯವನ್ನು ತಪ್ಪಿಸು. ಇದರಿಂದಲೇ ಸರ್ಪಗಳಿಗೆ ಶಾಪ ವಿಮೋಚನವೆಂದು ನಾನು ಕೇಳಿರುವೆನು ಎಂದನು. ಇದು ಮೂವತ್ತೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.